ರಾಜ ಎಲ್ಲಿದ್ರೂ ರಾಜನೇ ಅಂತ. ಈ ಮಾತು ದೇವರ ಮಕ್ಕಳಾಗಿ ನಾವು ಜ್ಞಾಪಕ ಇಟ್ಕೊಳ್ಬೇಕು. ಇವತ್ತು ನಾವು ಹೀನ ಸ್ಥಿತಿಯಲ್ಲಿ ಇದ್ದೀವಿ ಅಂತ ಕೊರಗುವಂಥದ್ದು ಬೇಡ. ನಾಳೆ ಘನವಾದ ಸ್ಥಿತಿಯನ್ನು ಕೂಡ ದೇವರು ಕೊಡ್ತಾರೆ. ಯಾವತ್ತು ನಮ್ಮ ಲೈಫ್ ಒಂದೇ ರೀತಿ ಇರಲ್ಲ. ಯೋಸೇಫನು ತಾನು ಗುಂಡಿಯಲ್ಲಿರುವಂಥದ್ದು ಗೊತ್ತಾಯ್ತು, ಸಿಂಹಾಸನದ ಮೇಲೆ ಇರುವಂಥದ್ದು ಗೊತ್ತಾಯ್ತು. ದೇವರ ಮಕ್ಕಳಾದ ನಾವು ಭಕ್ತಿಯಲ್ಲಿದ್ದಾಗ ದೇವರ ಮಕ್ಕಳು ಅನ್ನುವಂಥ ಸತ್ಯ ಮರ್ತೋಗೋದು ಬೇಡ. ಕಷ್ಟಗಳಲ್ಲಿ ಬಿದ್ದಾಗ ಅದೇ ರೀತಿ ದೇವರ ಮಕ್ಕಳು ಅನ್ನುವಂಥದ್ದು ಮರ್ತೋಗೋದು ಬೇಡ. ನಮಗಿರುವಂಥ ಸ್ಥಾನ ಅಥವಾ ಸಿಂಹಾಸನ ಅದು ಪರಲೋಕದಿಂದ ದೇವರು ಕೊಟ್ಟಿರುವಂಥದ್ದು. ಅದು ನಂಬಿಕೆಯಲ್ಲಿರುವಂಥ ಜನಗಳಿಗೆ ಮಾತ್ರ ಕಾಣುತ್ತದೆ. ಅನೇಕರು ನಂಬಿಕೆ ಕೊರತೆಯಾಗುತ್ತೆ, ಪ್ರಾರ್ಥನೆ ಕೊರತೆ ಆಗುತ್ತೆ, ಅವರು ಐಡೆಂಟಿಟಿ, ಅವರು ಯಾರು ಅನ್ನುವಂಥ ಸತ್ಯವನ್ನ ಮರೆತು ಹೋಗ್ಬಿಡ್ತಾರೆ. ನಾನು ಏನು ಅಲ್ಲ, ನನಗೆ ಏನು ಇಲ್ಲ, ನಾನು ಆಫ್ಟರ್ ಆಲ್ ನಾನು ಇಂಥವನು ಎಂಬುದಾಗಿ ತಮ್ಮಷ್ಟಕ್ಕೆ ತಾವೇ ಒಂದು ಶೀರ್ಷಿಕೆ ಬರೆದುಕೊಳ್ತಾರೆ. ದೇವರು ನಿನಗೊಂದು ಶೀರ್ಷಿಕೆ ಬರೆದಿಟ್ಟಿದ್ದಾರೆ, you are a overcomer. ನೀವು ಸಾಧಿಸಿ ಮೇಲೆ ಬರುವಂತವರು, ದಾಟಿ ಬರುವಂತವರು. ಅಂದ್ರೆ ನಾವೆಲ್ಲರೂ ಒಂದೇ ಶೀರ್ಷಿಕೆಯಲ್ಲಿದ್ದೀವಿ. ನಾವೆಲ್ಲರೂ ಕೂಡ ರಾಜನ ಮಕ್ಕಳು, ರಾಜರುಗಳು. ಅಂದ್ರೆ ಆ ರೀತಿ ಇದ್ದೀವಿ ನಮ್ಮ ಲೈಫು. ಇವತ್ತು ನಿಮ್ಮ ಲೈಫು ಹಣ ಇಲ್ಲ ಅಂತ ನಿನ್ನ ಲೈಫ್ ಕಡಿಮೆ ಮಾಡ್ಕೊಳ್ತಾ ಇದೀಯಾ? ಕಷ್ಟದಲ್ಲಿ ಬಿದ್ದಿದೀಯಾ ಅಂತ ಹೇಳಿ ನೀನು ಕಡಿಮೆ ಮಾಡ್ಕೊಳ್ತಾ ಇದೀಯಾ? ಸಮಸ್ಯೆಗಳು ಎದುರಾಯ್ತು ಅಂತ ತಿಳ್ಕೊಂಡು ನಿನ್ನ ಜೀವಿತ ನೀನು ಕಡಿಮೆ ಮಾಡ್ಕೊಳ್ತಾ ಇದೀಯಾ? ಒಂದು ಸತ್ಯ, ದೇವರು ನಿನ್ನ ಕಡಿಮೆ ಯಾವಾಗ ಯಾವತ್ತು ಭಕ್ತಿಯಲ್ಲಿ ನೋಡಿಲ್ಲ. ಹಾಗಂದ ಮೇಲೆ ನೀನು ಯಾಕೆ ನಿನ್ನ ಜೀವಿತವನ್ನ ಡೌನ್ ಇಟ್ಟುಕೊಳ್ತೀಯಾ? ದೇವರ ದೃಷ್ಟಿಯಲ್ಲಿ ನೀನು ಎಷ್ಟೋ ಉನ್ನತವಾದ ಸ್ಥಾನದಲ್ಲಿ ಇದ್ದೀ ಅನ್ನುವಂಥ ಸತ್ಯವನ್ನ ಮರೆತು ಹೋಗುವಂಥದ್ದು ಬೇಡ. ಆಗಿರೋದ್ರಿಂದ ರಾಜ ಎಲ್ಲಿದ್ರು ರಾಜನೇ. ಸಹೋದರ ಸಹೋದರಿ, ನಾವೆಂಥ ಸ್ಥಳದಲ್ಲಿದ್ದರೂ ಕೂಡ our identity should not be lost. ನಮಗಿರುವಂತ ಗುರುತು ಕಳೆದು ಹೋಗಬಾರದು, ಜ್ಞಾಪಕದಲ್ಲಿರಬೇಕು.